ನೀನು ನಿದ್ದೆ ಮಾಡುತ್ತೀಯಾ? Are you asleep? ನೀನು ಎಚ್ಚರದಿಂದಲೇ ಇದ್ದೀಯಾ? Are you awake? ನೀನು ಎಚ್ಚರದಿಂದಲೇ ಇದ್ದೀಯಾ? Are you awake? Welcome to A R G Spoken English class forty ತ್ರೀಗೆ ಎಲ್ಲರಿಗೂ ಸುಸ್ವಾಗತಗಳು. ನೀನು ನಿದ್ದೆ ಮಾಡುತ್ತೀಯಾ? Are you asleep? ನೀನು ಎಚ್ಚರದಿಂದಲೇ ಇದ್ದೀಯಾ? Are you awake? ನೀನು ಎಚ್ಚರದಿಂದಲೇ ಇದ್ದೀಯಾ? Are you awake? ನನ್ನನ್ನು ಕೇಳಿ ಪ್ರಯೋಜನವಿಲ್ಲ. There is no use asking me. There is no use asking me. ನಿನ್ನಿಂದ ಮಾತ್ರ ಮಾಡಬಹುದು. You alone can do. You alone can do. ನೀನೇಕೆ ನನ್ನ ಬೆನ್ನು ಹತ್ತುತ್ತೀ? Why are you after me? ನೀನು ನಿನ್ನ ನಡವಳಿಕೆಗಳನ್ನು ತಿದ್ದಿಕೊಳ್ಳು. You should mind your ways. ಅದನ್ನು ದೊಡ್ಡ ವಿಷಯ ಮಾಡಬೇಡ. Don't make a big issue of it. ದಿನ ದಿನಕ್ಕೂ ನೀನು ದಪ್ಪವಾಗುತ್ತಾ ಇದ್ದೀ. You are getting fatter day by day. ಅವನ ಸಂತೋಷಕ್ಕೆ ಮಿತಿಯೇ ಇಲ್ಲ. His joy knew no bounds. ಅವನ ಮೇಲೆ ತಪ್ಪು ಹೊರಿಸಿ ಪ್ರಯೋಜನವಿಲ್ಲ. No use finding fault with him. ನೀನು ಸ್ವಲ್ಪ ಯೋಚನೆ ಮಾಡಕೂಡದಾ? Can't you think a little? ನಾವು ಯಾರನ್ನೂ ಕಾಪಿ ಮಾಡುವುದಿಲ್ಲ. We are not imitating anybody. ನನಗೆ ಜೀವನವೇ ಬೇಸರವಾಗಿ ಬಿಟ್ಟಿದೆ. I am fed up with life. ನನ್ನ ಬಾಯಿ ಕಹಿಯಾಗಿದೆ. I feel my mouth bitter. ಚಿಂತೆ ಮಾಡುವುದರಿಂದ ಯಾವ ಪ್ರಯೋಜನವಿಲ್ಲ. Nothing comes out of worry. ಚಿಕ್ಕ ವಿಷಯಕ್ಕೆಲ್ಲ ಕೋಪಿಸಬೇಡ. ಚಿಕ್ಕ ವಿಷಯಕ್ಕೆಲ್ಲ ಕೋಪಿಸಬೇಡ. Don't lose your temper on ordinary matters. ನಿಲ್ಲಿಸು, ನಾನು ಇಲ್ಲಿ ಇಳಿಯಬೇಕು. Stop, I want to get down here. ನಿಲ್ಲಿಸು, ನಾನು ಇಲ್ಲಿ ಇಳಿಯಬೇಕು. Stop, I want to get down here. ನಾವು ಸಂಪ್ರದಾಯ ನೋಡುವುದಿಲ್ಲ. We have no formality. ನಾವು ಸಂಪ್ರದಾಯ ನೋಡುವುದಿಲ್ಲ. We have no formality. Thank you.